So hey everyone, welcome back to my YouTube channel. So guys, ನೀವು ಕೂಡ ಒಂದು ನ್ಯೂ ಯೂಟ್ಯೂಬರ್ಸ್ ಆಗಿದ್ದು ನಿಮ್ಮದು ಚಾನಲ್ ಏನಾದರೂ ಡೆಡ್ ಆಗಿದ್ದರೆ ಅಥವಾ ಮುಂದಕ್ಕೆ ಇಂಪ್ರೆಷನ್ ಕಳಿಸ್ತಿಲ್ಲ ಯೂಟ್ಯೂಬ್ ಅವರಂತ ಇದ್ದರೆ ನೀವು ಈ ಒಂದು ವಿಡಿಯೋನ ನೋಡಲೇಬೇಕು. ಈ ಒಂದು ಸೆಟ್ಟಿಂಗ್ಸ್ನ ನೀವು ಆನ್ ಮಾಡಿ, ನಾನೊಂದು ಹೇಳುವ ಈ ಟಿಪ್ಸ್ನ ಕೂಡ ನೀವು ಫಾಲೋ ಮಾಡಿ 1 ಮಂತಲ್ಲಿ ನಿಮ್ಮದು ಚಾನಲ್ ಏನಿದೆ ಗ್ರೋ ಆಗುತ್ತೆ. ಸೊ ಬನ್ನಿ ಗೈಸ್, ಅದೇನಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ.
ಸೊ ಗೈಸ್, ಮೊದಲಿಗೆ ನಾವು ಕ್ರೋಮ್ ಬ್ರೌಸರಲ್ಲಿ ನಮ್ಮದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಬೇಕು. ಸೊ ಇಲ್ಲಿ studio.youtube.com ಅಂತ ಹಾಕಿದಾಗ ಈ ವೆಬ್ಸೈಟ್ ಸಿಗುತ್ತಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಇದು ರೀಡೈರೆಕ್ಟ್ ಆಗುತ್ತೆ, ಸ್ವಲ್ಪ ನೀವು ವೆಯ್ಟ್ ಮಾಡಬೇಕು, ಓಕೆನಾ ಗೈಸ್? ಈಗ ನೋಡ್ಬೋದು ನಮ್ಮದು ಯೂಟ್ಯೂಬ್ ಸ್ಟುಡಿಯೋ ಏನಿದೆ ಓಪನ್ ಆಗಿದೆ.
ಸೊ ಗೈಸ್, ಇಲ್ಲಿ ಸೆಟ್ಟಿಂಗ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಾ?
ಕ್ರೋಮಲ್ಲಿ
ಸೊ ನೀವು ಅಲ್ಲಿ ಸಿಂಪ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ ಗೈಸ್, ಓಕೆನಾ?
ಸೊ ಇಲ್ಲಿ ನೋಡ್ಬೋದು ನೀವು ಚಾನಲ್ ಅಂತ ಒಂದು ಆಪ್ಷನ್ ಇದೆಯಾ, ಸೊ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಈಗ ಇಲ್ಲಿ ನೀವು ನೋಡ್ಬೋದು ಕೀವರ್ಡ್ಸ್ ಅಂತ ಒಂದು ಇದೆಲ್ಲ, ಇಲ್ಲಿ ನೋಡ್ಬೋದು ನಾನು ಎಷ್ಟೊಂದು ನನ್ನ ಚಾನಲ್ದು ರಿಲೇಟೆಡ್ ಕೀವರ್ಡ್ಸ್ನ ಆ್ಯಡ್ ಮಾಡಿದ್ದೀನಿ ಅಂತ. ಸೊ ಇದರಿಂದ ಏನಂದರೆ ನಂದು ಚಾನಲ್ ಸರ್ಚ್ ಲಿಸ್ಟಲ್ಲಿ ಬರುತ್ತೆ ಗೈಸ್, ಓಕೆನಾ? ಇದಂತೂ ನಿಮಗೆ ತುಂಬಾ ಇಂಪಾರ್ಟೆಂಟ್, ಕೀವರ್ಡ್ಸ್ನ ನೀವು ಹಾಕಿ. ಆ್ಯಂಡ್ ಇಲ್ಲಿ ಮೇಲೆ ಕಂಟ್ರಿ ಅಂತ ಇದೆಲ್ಲ, ಸೊ ಅದನ್ನು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಆ್ಯಂಡ್ ಇಲ್ಲಿ ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಟೈಟಲ್ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಾ? ಸೊ ಇಲ್ಲಿ ನೀವು ನಿಮ್ಮದು ಚಾನಲ್ ಯಾವುದರ ರಿಲೇಟೆಡ್ ಇದೆ, ಸೊ ಅದರ ಟೈಟಲ್ನ ನೀವು ಕೊಡ್ಬೋದು. ಸೊ ಇಲ್ಲಿ ನಾನು ಎಕ್ಸಾಂಪಲ್ ನೋಡ್ಬೋದು, ಇಲ್ಲಿ how to make cartoon videos in mobile ಅಂತ ಒಂದು ಕೊಟ್ಟಿದ್ದೀನಿ, and how to increase views ಅಂತ ಇನ್ನೊಂದು ಕೊಟ್ಟಿದ್ದೀನಿ, ಓಕೆನಾ? ನೀವು ಈ ಥರ ನೀವು ಹೈ ವಾಲ್ಯೂಮ್ ಇರುವಂತಹ ಟೈಟಲ್ನ ಇಲ್ಲಿ ಕೊಡಿ, ಓಕೆನಾ ಗೈಸ್? ಆಮೇಲೆ ಇದರಲ್ಲಿ ಹ್ಯಾಶ್ಟ್ಯಾಗ್ ಎಲ್ಲ ತಂದು ಹಾಕಬೇಡಿ ಟೈಟಲ್ನಲ್ಲಿ, ಓಕೆನಾ? ನೀವು ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಈ ಥರ ಹ್ಯಾಶ್ಟ್ಯಾಗ್ನ ಕೊಡ್ಬೋದು. ಸೊ ಇಲ್ಲಿ ನೋಡ್ಬೋದು ನೀವು ಡಿಸ್ಕ್ರಿಪ್ಷನಲ್ಲಿ ನಾನು ಇಷ್ಟು ಹ್ಯಾಶ್ಟ್ಯಾಗ್ನ ಕೊಟ್ಟಿದ್ದೀನಿ, ಓಕೆನಾ? ಆ್ಯಂಡ್ ಇಲ್ಲಿ ಅಡ್ವಾನ್ಸ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ನೋಡ್ಬೋದು ನಿಮಗೆ ಲ್ಯಾಂಗ್ವೇಜ್ ಆಪ್ಷನ್ ಇದೆಯಲ್ಲ, ಸೊ ನೀವು ಯಾವ ಲ್ಯಾಂಗ್ವೇಜಲ್ಲಿ ವೀಡಿಯೋ ಮಾಡ್ತಿದ್ದೀರಾ ಆ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ಇಲ್ಲಿ ಕ್ಯಾಟಗರಿ ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ನಾನಿಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ರಿಲೇಟೆಡ್ ವೀಡಿಯೋ ಮಾಡ್ತಿದ್ದೀರಾ ಆ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಸೊ ಗೈಸ್, ಈ ಒಂದು ಸೆಟ್ಟಿಂಗ್ಸ್ನ ಕಂಪಲ್ಸರಿ ಎಲ್ಲರೂ ಮಾಡಲೇಬೇಕು, ಯಾಕಂದರೆ ಈ ಒಂದು ಸೆಟ್ಟಿಂಗ್ಸ್ ಏನಿದಾವೆಲ್ಲ, ಈ ಕೀವರ್ಡ್ಸ್ ಆಗಿರ್ಬೋದು, ಟೈಟಲ್ ಆಗಿರ್ಬೋದು, ಇದೆಲ್ಲ ಕ್ಲಿಕ್ ಆಗೋದಕ್ಕೆ ಒಂದು 2 ಮಂತ್ ಆದರೂ ತಗೊಳ್ಳುತ್ತೆ. ಸೊ ಈ ಒಂದು ಸೆಟ್ಟಿಂಗ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಗೈಸ್, ಬನ್ನಿ ಇವಾಗ ನೆಕ್ಸ್ಟ್ ಸ್ಟೆಪ್ ನೋಡೋಣ.
ಸೊ ಇಲ್ಲಿ YT ಸ್ಟುಡಿಯೋನ ಓಪನ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ಅನಾಲಿಸ್ಟಿಕ್ ಅಂತಿದೆಯಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಆಗ ಇಲ್ಲಿ ಓವರ್ ವ್ಯೂ ಅಂತ ಕಾಣಿಸುತ್ತೆ ನಿಮಗೆ. ಸೊ ಆ ಓವರ್ ವ್ಯೂ ಕೆಳಗಡೆ ನೀವು ನೋಡಿದರೆ ಟಾಪ್ ಕಂಟೆಂಟ್ ಅಂತ ಇದೆ ಅಲ್ಲ, ಸೊ ಆ ಟಾಪ್ ಕಂಟೆಂಟ್ ಮೇಲೆ ನೀವು ನೋಡಿ ಎಷ್ಟು ವ್ಯೂಸ್ ಬಂದಿದೆ ಅಂತ, ಓಕೆನಾ? ನೀವು ಅದೇ ರಿಲೇಟೆಡ್ ವೀಡಿಯೋನ ಅಪ್ಲೋಡ್ ಮಾಡ್ತಾನೆ ಹೋಗಿ, ಓಕೆನಾ? ಸೊ ಗೈಸ್, ನೀವು 1 ಮಂತ್ ಡೈಲಿ ವೀಡಿಯೋಸ್ನ ಹಾಕಿ, ಓಕೆನಾ? ವೀಡಿಯೋಸ್ ಅಂದರೆ ನೀವು ಅದಕ್ಕೆ thumbnail and title, description, tag ಇದೆಲ್ಲ ನೀವು ಕಂಪಲ್ಸರಿ ಕರೆಕ್ಟಾಗಿ ಹಾಕಿದ್ದೆ 1 ಮಂತಲ್ಲಿ ನಿಮ್ಮದು ಒಂದು ವೀಡಿಯೋ ಆದರೂ ವೈರಲ್ ಆಗೇ ಆಗುತ್ತೆ, ಓಕೆನಾ ಗೈಸ್? ಆ್ಯಂಡ್ ಇನ್ನೊಂದೇನೆಂದರೆ ನೀವು ವೀಡಿಯೋನ ಯಾವಾಗಲೂ ಈವ್ನಿಂಗ್ ಟೈಮಲ್ಲೇ ಅಪ್ಲೋಡ್ ಮಾಡಿ.
4 to 5, 5 to 6 ಆ ಟೈಮಲ್ಲಿ ಅಪ್ಲೋಡ್ ಮಾಡಿ, ಓಕೆನಾ? ನಿಮ್ಮದು ಯಾವ ಟೈಮಲ್ಲಿ ಒಂದು ವೀಡಿಯೋ ಕ್ಲಿಕ್ ಆಗಿದೆ ಅದೇ ಟೈಮಲ್ಲಿ ನೆಕ್ಸ್ಟ್ ಡೇ ನೀವು ಅಪ್ಲೋಡ್ ಮಾಡ್ತಾ ಹೋಗಿ. ಯಾರ್ದೆಲ್ಲ ಚಾನಲ್ DEAD ಆಗಿದೆ, ವ್ಯೂಸೇ ಬರ್ತಿಲ್ಲ, ಮುಂದಕ್ಕೆ ಇಂಪ್ರೆಷನ್ ಕಳಿಸ್ತಿಲ್ಲ ಅಂತ ಇದ್ದರೆ ನೀವು ಈ ಒಂದು ನಾನು ಏನು ಹೇಳ್ತೀನಲ್ಲ ಅದನ್ನು ನೀವು ಫಾಲೋ ಮಾಡಿ ಟಿಪ್ಸ್ನ 100% ವರ್ಕ್ ಆಗುತ್ತೆ, ಓಕೆನಾ? ನೀವು ಒಂದು 30 ಡೇಸ್ ನಿಮಗೆ ನೀವೇ ಚಾಲೆಂಜ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡಿ. ಆ್ಯಂಡ್ ಥಂಬ್ನೇಲ್ ಅಂತೂ ನಾನು ಹೇಳಿದ್ದೀನಲ್ಲ, ನೀವು ತುಂಬ ಅಟ್ರಾಕ್ಟಿವ್ ಆಗಿ ಥಂಬ್ನೇಲ್ ಹಾಕಿ. ಆವಾಗ ಜನ ಏನು ಮಾಡ್ತಾರೆ, ನಿಮ್ಮ ವೀಡಿಯೋನ ಕ್ಲಿಕ್ ಮಾಡಿ ನೋಡ್ತಾರೆ, ಅಟ್ಲೀಸ್ಟ್ ಕ್ಲಿಕ್ ಬೈಟ್ ಆದರೂ ಆಗುತ್ತೆ, ಓಕೆನಾ ಗೈಸ್? ಸೊ ಗೈಸ್, ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.